Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ದಾರಿ ಕಾಣುತ್ತಿಲ್ಲವೆಂದು ದೇವರನ್ನು ದೂರಬೇಡ, ಸ್ವಲ್ಪ ತಾಳ್ಮೆ ಇರಲಿ, ದೇವರು ನಿನಗಾಗಿ ಹೊಸದೊಂದು ದಾರಿಯನ್ನು ಸೃಷ್ಟಿಸುತ್ತಿರಬಹುದು. ಅದೇ ದೇವರನ್ನ ನಾವು ಬೈಕೊಳ್ಳೋದು ಬೇಡ, ಏನೋ ಒಳ್ಳೇದಿರುತ್ತೆ. ಏನೇ ಮಾಡಿದ್ರೂ ಭಗವಂತ ಕೆಟ್ಟದ್ದಂತೂ ಮಾಡಿರಲ್ಲ. ಅಲ್ಲಿ ನಾವು ತಿಳ್ಕೋಬೇಕಾದ್ದು ಇದ್ದೇ ಇರುತ್ತೆ. ಇವತ್ತು ನಾವು ಹಿಂದಿನ ಒಂದು ರಾಜವಂಶಗಳ ಬಗ್ಗೆ, ನಮ್ಮ ದೇಶವನ್ನು ಆಳಿದ ರಾಜವಂಶಗಳ ಬಗ್ಗೆ ತಿಳ್ಕೊಳ್ಳೋಣ, ತಿಳ್ಕೊಳ್ಳೇಬೇಕು. ಇದೆಲ್ಲ ನಿಮಗೆ ಸಂಗ್ರಹ ಒಂದು ಗೊತ್ತಾಯ್ತಾ, ಯಾರೋ ಒಬ್ಬರು ಸಂಗ್ರಹ ಮಾಡಿ ಕಳಿಸಿದ್ರು. ಅದನ್ನು ಸುಮಾರು ಎಲ್ಲರ ಹೆಸರುಗಳು ಇದೆ, ಹೆಸರುಗಳು ಬೇಡ ಇವಾಗ. ಸುಮಾರು ಎಷ್ಟೆಷ್ಟು ವರ್ಷಗಳು ಅವರು ಆಳಿದರೆ, ಯಾವ್ಯಾವ ವಂಶ ಆಳಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಸಾವಿರದ ನೂರ ತೊಂಬತ್ತ್ಮೂರರಿಂದ ಸಾವಿರದ ಇನ್ನೂರ ತೊಂಬತ್ತು ಗುಲಾಮ ರಾಜವಂಶ ಆಡಳಿತ ಮಾಡಿದೆ. ಸಾವಿರದ ನೂರ ತೊಂಬತ್ತ್ಮೂರರಿಂದ ಸಾವಿರದ ಇನ್ನೂರ ತೊಂಬತ್ತು ತನಕ ಗುಲಾಮ ರಾಜವಂಶ ಆಡಳಿತ, ಅಲ್ಲಿಗೆ ಕೊನೆ. ತೊಂಬತ್ತೇಳು ವರ್ಷಗಳು ಆಡಳಿತ ಮಾಡಿದೆ. ನೆಕ್ಸ್ಟು ಸಾವಿರದ ಇನ್ನೂರ ತೊಂಬತ್ತರಿಂದ ಸಾವಿರದ ಮುನ್ನೂರ ಎಪ್ಪತ್ತರ ತನಕ, ಸಾವಿರದ ಮುನ್ನೂರ ಇಪ್ಪತ್ತರ ತನಕ ಖಿಲ್ಜಿ ರಾಜವಂಶ ಆಡಳಿತ ಅಲ್ಲಿಗೆ ಕೊನೆ, ಗೊತ್ತಾಯ್ತಾ? ಅದು ಮೂವತ್ತು ವರ್ಷ ರಾಜ ಆಡಳಿತ ಮಾಡಿದೆ. ಅಂದರೆ ಗುಲಾಮ್ ರಾಜವಂಶದಲ್ಲಿ ಹದಿಮೂರು ಜನ ರಾಜ ಆಳಿದ್ರು, ಖಿಲ್ಜಿ ರಾಜವಂಶದಲ್ಲಿ ಏಳು ಜನ ರಾಜರುಗಳು ಆಳಿದರೆ. ನಂತರ ಸಾವಿರದ ಮುನ್ನೂರ ಇಪ್ಪತ್ತರಿಂದ ಸಾವಿರದ ನಾನ್ನೂರ ಹದಿನಾಲ್ಕು ತೊಘಲಕ್ ರಾಜವಂಶ, ಗೊತ್ತಾಯ್ತಾ? ತೊಂ ತೊಂಬತ್ನಾಲ್ಕು ವರ್ಷಗಳು ಆಳಿದರೆ, ಹನ್ನೊಂದು ಜನ ರಾಜರು ಅಲ್ಲಿಗೆ ಆಳಿದರೆ. ಸಾವಿರದ ನಾನ್ನೂರ ಹದಿನಾಲ್ಕರಿಂದ ಸಾವಿರದ ನಾನ್ನೂರ ಐವತ್ತೊಂದು ಸೈಯದ್ ರಾಜವಂಶ, ಮೂವತ್ತೇಳು ವರ್ಷ ಅವರು ಆಳಿದರೆ, ನಾಲ್ಕು ಜನ ರಾಜರು ಆಳಿದರೆ. ನಂತರ ಸಾವಿರದ ನಾನ್ನೂರ ಐವತ್ತೊಂದರಿಂದ ಸಾವಿರದ ಐನೂರ ಇಪ್ಪತ್ತಾರು ಆಲೋಡಿ ರಾಜವಂಶ ಅಂತ ಸುಮಾರು ಎಪ್ಪತ್ತೈದು ವರ್ಷಗಳು ಮೂರು ಜನ ರಾಜಗಳು ಆಳಿದರೆ. ಸಾವಿರದ ಐನೂರ ಇಪ್ಪತ್ತಾರರಿಂದ ಸಾವಿರದ ಐನೂರ ಮೂವತ್ತೊಂಬತ್ತು ಮೊಘಲ್ ರಾಜವಂಶ, ಹದಿಮೂರು ಜನ ರಾಜರು ಹದಿಮೂರು ವರ್ಷಗಳು ಆಳಿದರೆ, ಸುಮಾರು ಇಬ್ಬರು ಆಳಿದರಷ್ಟೇನೆ. ಸಾವಿರದ ಐನೂರ ಮೂವತ್ತೊಂಬತ್ತರಿಂದ ಸಾವಿರದ ಐನೂರ ಐವತ್ತೈದು ಸೂರಿ ರಾಜವಂಶ ಅಲ್ಲಿ ಕೊನೆಗೊಳ್ಳುತ್ತೆ, ಹದಿನಾರು ವರ್ಷಗಳು ಏಳು ಜನ ರಾಜರು ಆಳಿದರೆ. ಸಾವಿರದ ಐನೂರ ಐವತ್ತೈದರಿಂದ ತಿರ್ಗಾ ಮೊಘಲ್ ರಾಜವಂಶ ಬರುತ್ತೆ, ಸಾವಿರದ ಐನೂರ ಐವತ್ತೈದರಿಂದ ಸಾವಿರದ ಎಂಟುನೂರ ಐವತ್ತೇಳರ ತನಕ ಅಲ್ಲಿಗೆ ಸಾವಿರದ ಎಂಟುನೂರ ಐವತ್ತೇಳರಿಗೆ ಮೊಘಲ್ ರಾಜವಂಶ ತಿರ್ಗಾ ಕೊನೆಗೊಳ್ಳುತ್ತೆ. ಮುನ್ನೂರೈವತ್ತು ಮುನ್ನೂರ ಹದಿನೈದು ವರ್ಷಗಳು ಆಳ್ತಾರೆ ಅವರು. ಮತ್ತೆ ಹದಿನೇಳು ರಾಜರುಗಳು ಆಳ್ತಾರೆ, ಗೊತ್ತಾಯ್ತಾ? ಅಲ್ಲಿಗೆ ಅದು ಕೊನೆಗೊಳ್ಳುತ್ತೆ. ನಂತರ ಬ್ರಿಟಿಷ್ನವರು ಬರ್ತಾರೆ. ಯಾರ್ಯಾರು ಬರ್ತಾರೆ? ಬ್ರಿಟಿಷ್ ರಾಜ್ ವೈಸ್ರಾಯ್ ಸಾವಿರದ ಎಂಟುನೂರ ಐವತ್ತೆಂಟರಿಂದ ಲಾರ್ಡ್ ಕ್ಯಾನಿಂಗ್, ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ತಿರ್ಗಾ ಲಾರ್ಡ್ ಜೇಮ್ಸ್ ಜೋಸ್ ಎಲ್ಡಿನ್, ಸಾವಿರದ ಎಂಟುನೂರ ಅರವತ್ತ್ನಾಲ್ಕರಲ್ಲಿ ಲಾರ್ಡ್ ಜಾನ್ ಲೋರೆನ್ಸ್, ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಲಾರ್ಡ್ ರಿಟ ರಿಚರ್ಡ್ ಮೇಯೋ, ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಲಾರ್ಡ್ ನಾರ್ತ್ ಬುಕ್, ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಲಾರ್ಡ್ ಎಡ್ವರ್ಡ್ ಲ್ಯಾಟಿನ್ ಲಾರ್ಡ್, ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಲಾರ್ಡ್ ಜಾರ್ಜ್ ರಿಷನ್, ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಲಾರ್ಡ್ ಡೆಫರಿನ್, ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಲಾರ್ಡ್ ಹನ್ನಿ ಲ್ಯಾನ್ಸ್ಡನ್, ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಲಾರ್ಡ್ ವಿಕ್ಟರ್ ಬ್ರೂಸ್ ಎಲ್ಲಿನ್, ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಲಾರ್ಡ್ ಜಾರ್ಜ್ ಕರ್ಜನ್, ಸಾವಿರದ ಒಂಬೈನೂರ ಐದರಲ್ಲಿ Lord T V Gilbert Minto, ಸಾವಿರದ ಒಂಬೈನೂರ ಹತ್ತರಲ್ಲಿ ಲಾರ್ಡ್ ಚಾರ್ಲ್ಸ್ ಹಾರ್ಡಿಂಜ್, ಸಾವಿರದ ಒಂಬೈನೂರ ಹದಿನಾರರಲ್ಲಿ ಲಾರ್ಡ್ ಫ್ರೆಡೆರಿಕ್ ಸೆಲ್ಫೋರ್ಡ್, ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಲಾರ್ಡ್ ರೋಕ್ಸ್ ಐಸಾಕ್ ರೈಡಿಂಗ್, ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಲಾರ್ಡ್ ಎಡ್ವರ್ಡ್ ಇರ್ವಿನ್, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಲಾರ್ಡ್ ಫ್ರೀಮನ್ ಫೆಲ್ಟಿಂಗ್ಟನ್, ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಲಾರ್ಡ್ ಅಲೆಕ್ಸಾಂಡರ್ ಲಿನ್ಲಿತ್ಗೋ, ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಲಾರ್ಡ್ ಆರ್ಕಿಬಾಲ್ಡ್ ವೇವೆಲ್, ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಲಾರ್ಡ್ ಮೌಂಟ್ ಬ್ಯಾಟನ್. ಸುಮಾರು ತೊಂಬತ್ತು ವರ್ಷಗಳ ಕಾಲ ನಮ್ಮ ದೇಶ ಆಳ್ತಾರೆ. ಅಲ್ಲಿಗೆ ಅವರು ಕೊನೆಗೊಳ್ಳುತ್ತೆ. ಆವಾಗ ಅವರು ಕೊನೆಗೊಂಡ ಮೇಲೆ ನಮ್ಮ ಭಾರತೀಯರು ರಾಜರುಗಳು ಆಗ್ತಾರೆ. ಅದರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ತನಕ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಗಳು ಆಗ್ತಾರೆ. ನಂತರ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಗುಲ್ಜಾರಿಲಾಲ್ ನಂದಾ ಆಗ್ತಾರೆ. ನಂತರ ಅರವತ್ತ್ನಾಲ್ಕರಲ್ಲಿ ತಿರ್ಗಾ ಲಾಲ್ ಬಹದ್ದೂರ್ ಶಾಸ್ತ್ರಿಯೇ ಶಾಸ್ತ್ರಿ ಆಗ್ತಾರೆ. ಸ ಅರವತ್ತಾರರಲ್ಲಿ ಗುಲ್ಜಾರಿಲಾಲ್ ನಂದನೇ ಆಗ್ತಾರೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಇಂದಿರಾ ಗಾಂಧಿ ಆಗ್ತಾರೆ. ತಿರ್ಗಾ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮೊರಾರ್ಜಿ ದೇಸಾಯಿ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಚರಣ್ ಸಿಂಗ್ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇಂದಿರಾ ಗಾಂಧಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಾಜೀವ್ ಗಾಂಧಿ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವಿಶ್ವನಾಥ್ ಪ್ರತಾಪ್ ಸಿಂಗ್ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಚಂದ್ರಶೇಖರ್ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪಿ ವಿ ನರಸಿಂಹರಾವ್ ಆಗ್ತಾರೆ. ತಿರ್ಗಾ ಅಟಲ್ ಬಿಹಾರಿ ವಾಜಪೇಯಿ ನಂತರ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಎಚ್ ಡಿ ದೇವೇಗೌಡ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ I K Gujral ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ I A B Vajpayee ಆಗ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಡಾಕ್ಟರ್ ಮನ್ ಡಾಕ್ಟರ್ ಮನಮೋಹನ್ ಸಿಂಗ್ ಆಗ್ತಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ತಿರ್ಗಾ ಮತ್ತೆ ನರೇಂದ್ರ ಮೋದಿಯವರು ಬರ್ತಾ ಏಳ್ನೂರ ನಲ್ವತ್ತು ಏಳ್ನೂರ ಅರವತ್ತ್ನಾಲ್ಕು ವರ್ಷಗಳ ನಂತರ ವಿದೇಶಿ ಮತ್ತು ಬ್ರಿಟಿಷ್ ಗುಲಾಮಗಿರಿಯಿಂದ ಸ್ವಾತಂತ್ರ್ಯವನ್ನು ಸಾಧಿಸಲಾಯಿತು. ಭಾರತವನ್ನು ಮಹಮ್ಮದೀಯರು ಸುಮಾರು ಎಂಟುನೂರು ವರ್ಷಗಳ ಕಾಲ ಆಳ್ತಾರೆ. ಈಗ ಹೇಳಿ, ಅಲ್ಪಸಂಖ್ಯಾತರು ಯಾರು? ಈ ಮಹತ್ವದ ಮಾ ಗೊತ್ತಾಯ್ತಾ? ಯಾರು ಇದರಲ್ಲಿ ಮಹತ್ವದ ಮಾ ಎಲ್ಲ ಗೊತ್ತಾಯ್ತಾ? ನಾವೆಲ್ಲ ತಿಳ್ಕೊಬೇಕಿದನ್ನು. ಸಾವಿರ ವರ್ಷಗಳ ಹೋರಾಟ ಫಲವಾಗಿ ರಾಷ್ಟ್ರ ಇಂದಿಗೆ ರಾಷ್ಟ್ರವಾಗಿ ಉಳಿದುಕೊಂಡಿದೆ. ನಮ್ಮ ರಾಷ್ಟ್ರ, ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಧರ್ಮವನ್ನು ನಾವು ಅನುಸರಿಸಲೇಬೇಕು. ನಾವು ಜಾತಿ ಮತ್ತು ಧರ್ಮದ ಭೇದವನ್ನು ಬಿಟ್ಟು ಏಕತೆ ಮತ್ತು ಸಮಾನತೆಯನ್ನು ಕಾಪಾಡ್ಕೋಬೇಕು. ಸ್ಥಿರ ಮತ್ತು ಬಲವಾದ ಅಭಿವೃದ್ಧಿಯನ್ನು ಸಾಧಿಸಬೇಕು. ನಾವು ನಾವು ಇದನ್ನೆಲ್ಲ ನಾವು ತಿಳ್ಕೋಬೇಕಾದ್ದು, ಗೊತ್ತಾಯ್ತಾ? ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಊರು, ಅದ್ರ ಬೆಲೆ ನಾವು ಕೊಡಲೇಬೇಕು. ನಮ್ಮ ದೇಶವನ್ನು ನಾವು ಉಳಿಸ್ಕೊಂಡು ಹೋಗೋದಕ್ಕೆ ಇಂದಿನ ಮಕ್ಕಳಿಗೆ, ಗೊತ್ತಾಯ್ತಾ? ಹಿಂದೆ ಏನೋ ನಡೆದೋಯ್ತು, ಇಂದಿನ ಮಕ್ಕಳಿಗೆ ನಾವು ಹೇಳಲೇಬೇಕು, ಮುನ್ನಡೆಸ್ಕೊಂಡು ಹೋಗಲೇಬೇಕು, ಉಳಿಸ್ಕೊಂಡು ಹೋಗಲೇಬೇಕು. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ಕೃಷ್ಣಪಕ್ಷ, ತಿಥಿ ತ್ರಯೋದಶಿ, ರಾತ್ರಿ ನಾಲ್ಕು ಗಂಟೆ ಎರಡು ನಿಮಿಷ, ನಕ್ಷತ್ರ ಮೃಗಶಿರ, ಸಾಯಂಕಾಲ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷ, ಮಳೆ ಪುಷ್ಯ ಒಂದನೇ ಪಾದ. ರಾಹುಕಾಲ ಮೂರು ನಲವತ್ತೊಂದರಿಂದ ಐದು ಹದಿನೇಳು ತನಕ ಇದೆ. ಗುಳಿಕ ಕಾಲ ಹನ್ನೆರಡು ಮೂವತ್ತರಿಂದ ಎರಡು ಎರಡು ಗಂಟೆ ಐದು ನಿಮಿಷ ತನಕ ಇದೆ. ಯಮಗಂಟ ಕಾಲ ಒಂಬತ್ತು ಹದಿನೆಂಟರಿಂದ ಹತ್ತು ಐವತ್ನಾಲ್ಕರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.